ಏಯ್ ಬಂಗಾರ ಹನುಮಂತು ಕಾಂಗ್ರೆಸ್ ತುಕಾರಾಮರೇ ಬಿಟ್ಬಿಡ್ರಿ, ನಿಮ್ಮಿಬ್ಬರು ವೈಯಕ್ತಿಕ ಯಾವನ್ ಬೇಕ್ರಿ? ನಿನಗೆ ತುಕಾರಾಮ್ಗೆ ನಿನಗೆ ತಾಕತ್ತಿದ್ರೆ ನಿನ್ ಹೆಂಡತಿ ನೀನು ಹೋಗ್ರಿ. ಸಿದ್ದರಾಮಯ್ಯ ಕೇಳು, ನಿನ್ ಹೆಂಡತಿ ನೀನು ಹೋಗು, ನಿನ್ ಹೆಂಡತಿ ಶಾಸಕರು, ನಿನ್ ಸಂಸದ, ನೀನ್ ದುಡ್ಡು ಕೂಗೋದಲ್ಲ. ನಾನು ತುಕಾರಾಮ್ ಅವ್ರಿಗೆ ಸವಾಲ್ ಹಾಕ್ತಾ ಇದ್ದೀನಿ, ಸುಮ್ಮನೆ ಅರ್ಚದಲ್ಲ, ನಿನ್ ತಾಕತ್ತೈತಲ್ಲ, ಗಂಡ ಹೆಂಡತಿ ಹೋಗ್ರಿ, ಬೇರೆಯವ್ರನ್ನೆಲ್ಲ ಬಿಟ್ಬಿಡಿ. ಸಂಬಂಧಪಟ್ಟಂತೆ ಯಾರ ವಿರುದ್ಧ ಧ್ವನಿ ಎತ್ತಕ್ಕಂಥ ಶಕ್ತಿ ಕಳ್ಕೊಂಡ್ಬಿಟ್ಟಾರೆ. ಈಗ ರಾಮುಲು, ರಾಜುಗೌಡ, ಶಿವನಗೌಡ ನಾಯಕ, ನಾಗೇಂದ್ರ ಅವರು, ಸತೀಶ್ ಜಾರಕಿಹೊಳಿ ಇವರೆಲ್ಲ ಇದಾರಲ್ಲ, ಅವ್ರಿಗೆ ಒಂಥರ ಪರದೆ ಇದೆ, ಒಂದು ಪರದೆ ಹಾಕೊಂಡ್ಬಿಟ್ಟಾರೆ. ಆ ಪರದೆಗಿನ್ನ ದಾಟ್ಬಿಟ್ರೆ ನಮ್ಗೆ ಎಲ್ಲಿ ತೊಂದರೆ ಆಗುತ್ತೆ. ಇಪ್ಪತ್ತೈದು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಕಾಗೆ ಪಾರ್ಕ್, ಗಾಂಧಿನಗರ ಪೊಲೀಸ್ ಸ್ಟೇಷನ್ ಅಲ್ಲಿಂದ ಪ್ರಾರಂಭ ಮಾಡಿ ಮೆರವಣಿಗೆ ಮುಖಾಂತರ ಜಿಲ್ಲಾಧಿಕಾರಿಗಳು ಬಂದು ಜಿಲ್ಲಾಧಿಕಾರಿಗಳ ಮುಖಾಂತರ ನಮ್ಮ ರಾಜ್ಯ ಮುಖ್ಯಮಂತ್ರಿಗಳಿಗೆ ಎಸ್ ಟಿ ಸಮಾಜಕ್ಕೆ ಕುರುಬರನ್ನು ಸೇರಿಸುವುದು ವಿರೋಧ ವ್ಯಕ್ತಪಡಿಸುವ ನಿಟ್ಟಿನಲ್ಲಿ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇದಕ್ಕೆ ವಿಶೇಷವಾಗಿ ನಮ್ಮ ಸಮಾಜದ ಬಹುಸಂಖ್ಯಾತರು ಸೇರಿ ಈ ಸಂದೇಶ ರಾಜಧಾನಿ ಮುಟ್ಟೋ ತನಕ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ರಾಜಧಾನಿಗೆ ಬಳ್ಳಾರಿನಲ್ಲಿ ಇಷ್ಟು ಜನ ಸೇರಿದ್ದಾರೆ ಅಂತ ಒಂದು ಸಂದೇಶ ಆಗಬೇಕು. ಈ ಬೃಹತ್ ಪ್ರತಿಭಟನೆ ಮಾಡ್ತಾ ಇರೋದು ಮೂಲ ನಮ್ಮ ಪೀಠದ ಪರಮ ಪೂಜ್ಯರ ಆದೇಶದಂತೆ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲಾ ಕೇಂದ್ರದಲ್ಲಿ, ತಾಲೂಕು ಕೇಂದ್ರದಲ್ಲಿ ಈ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ಜಿಲ್ಲೆಯಿಂದ ಎಲ್ಲ ತಾಲೂಕುಗಳಿಂದ ಹೋಬಳಿ ಮಟ್ಟದಲ್ಲಿ ನಮ್ಮೂರು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಈ ಬೃಹತ್ ಪ್ರತಿಭಟನೆ ಯಶಸ್ವಿಯಾಗುವ ನಿಟ್ಟಿನಲ್ಲಿ ನಮ್ಮ ಜನಗಳಿಗೆ ನಿಮ್ಮ ಮುಖಾಂತರ ಒಂದು ಸಂದೇಶ ಕಳಿಸ್ತಾ ಇದ್ದೀನಿ. ಇದರ ಜೊತೆಗೆ ನಮ್ಮ ಸಮಾಜದಲ್ಲಿ ಅನೇಕ ಭಿನ್ನಾಭಿಪ್ರಾಯಗಳಿದ್ದು ಒಂದೇ ವೇದಿಕೆಯಲ್ಲಿ ಎಲ್ಲರೂ ಸೇರಿ ಎಷ್ಟಿಗೆ ಕುರುಬ ಸಮಾಜವನ್ನು ಸೇರಿಸುವುದಕ್ಕೆ ವಿರೋಧ ವ್ಯಕ್ತಪಡಿಸುವ ನಿಟ್ಟಿನಲ್ಲಿ ನಮ್ಮ ಸಮಾಜದ ಹಿರಿಯರಾಗಿರ್ತಕ್ಕಂಥ ಶಾಸಕರಿರ್ಬೋದು, ಸಂಸದರಿರ್ಬೋದು, ನಮ್ಮ ಪೀಠಾಧಿಪತಿಗಳು ಸೇರಿ ಅತಿ ಶೀಘ್ರದಲ್ಲೇ ಒಂದು ರಾಜ್ಯ ಮಟ್ಟದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮದಲ್ಲಿ ಇಲ್ಲಿಗೂ ಸಿದ್ದರಾಮಯ್ಯನವರು ಹಿಟ್ಲರ್ ವರ್ತನೆಯನ್ನು ತೋರಿ ಮತ್ತೆ ಕುರುಬ ಸಮಾಜವನ್ನು ಎಷ್ಟಿಗೆ ಸೇರ್ತಕ್ಕಂಥ ನಿಲುವಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಮೇಲ್ನೋಟ ಕಾಣ್ತಾ ಇದೆ. ಇದು ಮುಂದಿನ ದಿನದಲ್ಲಿ ಮರುಕಳಿಸಿದ್ರೆ ಇಡೀ ರಾಜ್ಯಾದ್ಯಂತ ನಮ್ಮ valmiki ಸಮಾಜ ಎಲ್ಲರೂ ಸೇರಿಕೊಂಡು ಸಿದ್ದರಾಮಯ್ಯನವರ ಮನೆಯನ್ನು ಮುತ್ತಿಗೆ ಹಾಕ್ತಕ್ಕಂಥ ಕೆಲಸ ಅತಿ ಶೀಘ್ರದಲ್ಲಿ ಆಗುತ್ತಂತ ಸಿದ್ದರಾಮಯ್ಯನವರಿಗೆ ಈ ಮೂಲಕ ಹೇಳಕ್ ಇಷ್ಟಪಡ್ತಾ ಇದೀವಿ. ಅದರ ಜೊತೆಗೆ ನಮ್ಮ ಬೇರೆ ಬೇರೆ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ಸಮಾಜದವರು ನಮ್ಮ ಜೊತೆಗೆ ಕೈ ಜೋಡಿಸಲೇಬೇಕು. ಎಲ್ಲರಿಗೂ ವಿನಂತಿ ಮಾಡ್ತಾ ಇದ್ದೀವಿ. ಏನಕ್ಕಂದ್ರೆ ನೀವು ನಮ್ಮ ಸಮಾಜ ಬೇರೆ ಸಮಾಜದವರು ಎಷ್ಟಿಗೆ ಸೇರಿಕೊಂಡಾಗ ನಮ್ಮ ಸಮಾಜದಲ್ಲಿರ್ತಕ್ಕಂಥ ಶಾಸಕರಿರ್ಬೋದು, ಸಂಸದರಿರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಎಲ್ಲರ ನಶಿಸಿ ಹೋಗ್ತಾರೆ ಮುಂದಿನ ದಿನದಲ್ಲಿ. ಇದು ಬೇರೆ ಸಮಾಜದವ್ರು ಬಂದಾಗ ಅತಿ ಗ್ಯಾರಂಟಿ ಆಗುತ್ತೆ. ಅದಕ್ಕೆ ಮತ್ತೊಮ್ಮೆ ನಮ್ಮ ಜನಪ್ರತಿನಿಧಿಗೆ ನಿಮ್ಮ ಮುಖಾಂತರ ವಿನಂತಿ ಏನ್ ಮಾಡ್ತೀವಿ ಅಂದ್ರೆ, ನಿಮ್ಮ ಸಮಾಜವು ರಾಜಕೀಯವಾಗಿ ತುಳಿತಕ್ಕಂಥ ಹುನ್ನಾರ ಆಗ್ತಾ ಇದೆ. ಅದಕ್ಕೆ ನೀವೆಲ್ಲರೂ ಎಚ್ಚೆತ್ತುಕೊಂಡು ಸಮಾಜಕ್ಕೆ ಬೆನ್ನೆಲುಬಾಗಿ ನಿಲ್ಲುವ ರೀತಿಯಲ್ಲಿ ಕೆಲಸ ಮಾಡ್ಬೇಕಂತ ನಿಮ್ಮ ಮುಖಾಂತರ ನಮ್ಮ ಸಮಾಜದ ಎಲ್ಲರಿಗೆ ಮನವಿ ಮಾಡ್ತಾ ಇದ್ದೀನಿ. ಈ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ.
Okay sir.
ಸಂಬಂಧಪಟ್ಟಂತೆ ಯಾರ ವಿರುದ್ಧ ಧ್ವನಿ ಎತ್ತಕ್ಕಂಥ ಶಕ್ತಿ ಕಳ್ಕೊಂಡ್ಬಿಟ್ಟಾರೆ. ಶಕ್ತಿ ಇಲ್ಲ ಅವ್ರಿಗೆ. ಅವ್ರು ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಸಮಾಜಕ್ಕೆ ಎಷ್ಟು ದುರ್ದೈವ ಅಂದ್ರೆ, ಈಗ ರಾಮುಲು, ರಾಜುಗೌಡ, ಶಿವನಗೌಡ ನಾಯಕ, ನಾಗೇಂದ್ರ ಅವರು, ಸತೀಶ್ ಜಾರಕಿಹೊಳಿ ಇವರೆಲ್ಲ ಇದಾರಲ್ಲ, ಅವ್ರಿಗೆ ಒಂಥರ ಪರದೆ ಇದೆ, ಒಂದು ಪರದೆ ಹಾಕೊಂಡ್ಬಿಟ್ಟಾರೆ. ಆ ಪರದೆಕಿನ್ನ ದಾಟ್ಬಿಟ್ರೆ ನಮ್ಗೆ ಎಲ್ಲಿ ತೊಂದರೆ ಆಗುತ್ತೆ, ರಾಜಕೀಯ ಭವಿಷ್ಯ ಹಾಳಾಗುತ್ತೆ ಅನ್ನೋದು ಒಂಥರ ಒಂಥರ ವೀಕ್ನೆಸ್ ಮೈಂಡಲ್ಲಿ, ವೀಕ್ ಮೈಂಡಲ್ಲಿ ಇದಾರೆ. ಅವ್ರಿಗೆ ಗೊತ್ತಿಲ್ಲ, ಮೀಸಲಾತಿನಲ್ಲಿ ಗೆದ್ದಿದ್ದೀರಿ ರೀ ಮಿಸ್ಟರ್ ನೀವೆಲ್ಲ valmiki ಸಮಾಜದ ಸಂಸದರೇ, ಶಾಸಕರೇ, ಎಂ ಎಲ್ ಸಿಗಳೇ, ಮೀಸಲಾತಿ ಇಲ್ಲ ಅಂದ್ರೆ ನೀವು ಆ ಯೋಗ್ಯತೆ ಹೋಗೋಗಿಲ್ಲ, ನಿಮ್ಗೆ ಯೋಗ್ಯತೆ ಇಲ್ಲ. ಜನರಲ್ಲಲ್ಲಿ ಸ್ಪರ್ಧೆ ಮಾಡ್ತಕ್ಕಂಥ ಯೋಗ್ಯತೆ ಎಲ್ಲಿದೆ ನಿಮ್ಗೆಲ್ಲರಿಗೆ? ಆ ಯೋಗ್ಯತೆನ ಹಾಳು ಮಾಡ್ಕೋಬೇಡ್ರಿ. ಮುಂದಿನ ದಿನದಲ್ಲಿ ಈ ತುಕಾರ್ ನೋಡಿ, ಮೊನ್ನೆ ರಾಜಣ್ಣ ಮಠದಲ್ಲಿ ಒಂದು ಘಟನೆ ಆಯ್ತು. ಬಂಗಾರ ಹನುಮಂತುಗೆ ತುಕಾರಾಮ್ ಅವ್ರಿಗೆ. ಬಂಗಾರ ಹನುಮಂತವರು ಬಿಜೆಪಿ, ತುಕಾರಾಮ್ ಅವರು ಕಾಂಗ್ರೆಸ್. ರೇ ಬಂಗಾರ ಹನುಮಂತು ಕಾಂಗ್ರೆಸ್, ತುಕಾರಾಮ್ ಅವರೇ ಬಿಟ್ಬಿಡ್ರಿ, ನಿಮ್ಮಿಬ್ಬರು ವೈಯಕ್ತಿಕ ಯಾವನ್ ಬೇಕ್ರಿ ನಿನಗೆ? ತುಕಾರಾಮ್ಗೆ ನಿನಗೆ ತಾಕತ್ತಿದ್ರೆ ನಿನ್ ಹೆಂಡ್ತಿ ನೀನು ಹೋಗ್ರಿ. ಸಿದ್ದರಾಮಯ್ಯ ಕೇಳು, ನಿನ್ ಹೆಂಡ್ತಿ ನೀನು ಹೋಗು, ನಿನ್ ಹೆಂಡ್ತಿ ಶಾಸಕರು, ನಿನ್ ಸಂಸದ, ನೀನ್ ದುಡ್ಡು ಆ, ಕೂಗೋದಲ್ಲ, ನಿನಗೆ ತಾಕತ್ತಿದ್ರೆ ನಾನು ಇವಾಗ ಚಾಲೆಂಜ್ ಮಾಡ್ತೇನೆ ತಿಮ್ಮಪ್ಪ ಜೋಳದರಾಶಿಯಾಗಿ, ತುಕಾರಾಮ್ ತಾಕತ್ತಿದ್ರೆ ನೀನು ಕೂಡಲೇ ಸಿದ್ದರಾಮಯ್ಯನನ್ನು ಮುಂದೆ ಹೋಗಿ, ಸಾರ್ ಕುರುಬ ಸಮಾಜ ಆರ್ಥಿಕವಾಗಿ ಬಲಿಷ್ಠ ಇರ್ತಕ್ಕಂಥ ಸಮಾಜವನ್ನು ಸೇರಿಸ್ಬೇಡಂತ ತಾಕತ್ತಿದ್ರೆ ಮಾತಾಡಿ. ನಾನು ತುಕಾರಾಮ್ ಅವ್ರಿಗೆ ಸವಾಲ್ ಹಾಕ್ತಾ ಇದ್ದೀನಿ. ಸುಮ್ಮನೆ ಅರ್ಚದಲ್ಲ, ನಿನ್ ತಾಕತ್ತೈತಲ್ಲ, ಗಂಡ ಹೆಂಡ್ತಿ ಹೋಗ್ರಿ, ಬೇರೆಯವರೆಲ್ಲ ಬಿಟ್ಬಿಡಿ, ನೀನೊಬ್ರೇ ಹೋಗು. ಬಂಗಾರ ಹನುಮಂತ ಹೋಗ್ತೆ ನೀನು, ಬಂಗಾರ ಹನುಮಂತವ್ರೆ ಬಿಜೆಪಿನಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಸಮಾಜವನ್ನು ಸೇರಿಸ್ಕೊಂಡು ನೀನು ಒಂದು ನೀವೇ ಹೋಗ್ರಿ ಸಿ ಎಂ ವಿರುದ್ಧ. ಸುಮ್ಮನೆ ನಮ್ಮವ್ರು ಹೆಂಗಂದ್ರೆ ಒಂಥರ ಸುಮ್ಮನೆ ಮುಂಚೂಣಿಗೆ ಕಾಣ್ತಕ್ಕಂಥ ನಾಯಕರು. ಎಲ್ಲಿ ನಿಷ್ಠುರ ಆಗೋದು ಬೇಡಪ್ಪ, ಇಲ್ಲಿ ಹೆಂಗೋ ನಡ್ಕೊಂಡು ಹೋಗೈತೆ, ಈ ಕುರುಬ ಸಮಾಜದವ್ರು ಬರ್ತಾರಲ್ಲ ನೋಡ, ಬಂದಾಗ ನೋಡೋಣ ಅಂತಾರ. ಇವಾಗ ನೀರು ಹೋಗೋದು ಗೊತ್ತಿಲ್ಲ ಅವ್ರಿಗೆ. ಇವ್ರೇನಿಲ್ಲ, ಸಂಖ್ಯೆ ಎರಡು ಆಗ್ತತೆ, ಒಂದ್ ಆಗ್ತತೆ, ಏನ್ ಜಾರಕಿಹೊಳಿ ಫ್ಯಾಮಿಲಿ ಒಂದೆರಡು, ರಾಜಣ್ಣ ಒಂದು, ಮೂರರಿಂದ ನಾಲ್ಕು ಜನ ಆಗ್ತೀವಿ ಶಾಸಕ ಅಷ್ಟೇ. ನಾವು ರಾಜಕೀಯವಾಗಿ ಜೀರೋ ಆಗ್ಬಿಡ್ತೀವಿ. ಇದು ಈ ಅರಿವು ನಮ್ಮ ಜನಪ್ರತಿನಿಧಿಗಳೆಲ್ಲ. ಮತ್ತೇನು ಆ ದೇವ ದೇವರೇ ಕಾಪಾಡ್ಬೇಕು, ನಮ್ಮ ಸಮಾಜದ ಜನಪ್ರತಿನಿಧಿಗಳನ್ನು ದೇವರೇ ಕಾಪಾಡ್ಬೇಕು.
ಮತ್ತೆ ಯಾವಾಗ ಹೋಗ್ತೀರಿ ಅವ್ರ ಮನೆ ಮುಂದೆ ಧರಣಿ ಪ್ರತಿಭಟನೆ ಯಾವಾಗ ನಿಮ್ದು?
ಅವ್ರೆ ಹೋಗ್ತೀವಿ ಹೋಗ್ತೀವಿ, ವ್ಯವಸ್ಥಿತವಾಗಿ ಮಾಡ್ಬೇಕಣ್ಣ, ಅಣ್ಣ ವ್ಯವಸ್ಥಿತವಾಗಿ ಮಾಡ್ಬೇಕು.
ಸರ್ಕಾರದ ವಿರುದ್ಧ ನಾಳೆ ಮಾಡ್ತೀರಿ ಅವಾಗ
ವ್ಯವಸ್ಥಿತವಾಗಿ ನಮ್ಮ ಶ್ರೀಗಳಿದಾರಲ್ಲ, ನಮ್ಗೆ ಅದ ಪೀಠಾಧಿಪತಿ ಆ ಯಜಮಾನ ಹೆಂಗ್ ಹೇಳಿದ್ರೆ ಹಂಗ್ ಮಾಡ್ಕೊಂಡು ಹೋಗ್ತೀವಿ.
ಅವ್ರು ಹೇಳ್ತಾರ ನಿಮ್ಮ ಚುನಾಯಿತ ಪ್ರತಿನಿಧಿಗಳ ವಿರುದ್ಧ.
ಹೇಳ್ತಾನೆ ಹೇಳ್ತಾನೆ, ಆತಗೆ ಶಕ್ತಿ ಐತಿ.
ನಮಗ್ ಗೊತ್ತಿದ್ದಂಗೆ ನೀವು ಶ್ರೀಗಳು ಚುನಾಯಿತ ಪ್ರತಿನಿಧಿ.
ನಾಳೆ ನಮ್ದು